ನಾನ್ ರಾಹುಲ್ ರಾಹುಲ್ ಅಂತೀನಿ, ನೀವು ರಾಹುಲ್ ರಾಹುಲ್ ಅಂತ. ರಾಹುಲ್ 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 Rahul Gandhi ಕಿ, Rahul Gandhi ಕಿ, ಸೋನಿಯಾ ಗಾಂಧಿ ಕಿ, ಮಾನ್ಯ Siddaramaiah ಸಾಹೇಬರಿಗೆ, ದಿನೇಶ್ ಗುಂಡೂರಾವ್ ಸಾಹೇಬರಿಗೆ, ರಾಹುಲ್ ರಾಹುಲ್, Congress ಪಾರ್ಟಿ ಕಿ, Congress ಪಾರ್ಟಿ ಕಿ, Congress ಪಾರ್ಟಿ ಕಿ.
ಸ್ವಾಗತ ಮಾಡಿ ಮಾತಾಡ್ಬಿಟ್ಟು ಆಮೇಲೆ ಹೇಳಿ. ಸ್ವಾಗತ ಎಲ್ರಿಗೂ ಆಗಿದೆಯಲ್ಲ, ಬರೀ Rahul Gandhi ಒಬ್ರಿಗೆ ಮಾಡ್ತೀನಿ ಅಷ್ಟೇ.
ಮತ್ತೆ ಯಾರು ಬಂದಿದ್ದಾರೆ?
Siddaramaiah ಸ್ವಾಗತ ಮಾಡಿ ಒಂದು 5 ನಿಮಿಷ ಮಾತಾಡ್ಬಿಡ್ತೀನಿ.
ವೇದಿಕೆಯನ್ನ ಈಗಾಗಲೇ ಸನ್ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರಾದಂತಹ Rahul Gandhi ಅವರು ಆಗಮಿಸಿದ್ದಾರೆ. ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಿ ಅವರನ್ನ ಸ್ವಾಗತ ಮಾಡಬೇಕು. ಅವರ ಜೊತೆಗೆ ನಮ್ಮ ಕೆಪಿಸಿಸಿ ಅಧ್ಯಕ್ಷರಾದಂತಹ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂತಹ Siddaramaiah ಸಾಹೇಬರು ಬಂದಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದಾದ ನಂತರ ನಾನು ತಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಕೆಪಿಸಿಸಿಯ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾವ್ ಅವರು ಮಾತಾಡಬೇಕಂತ ವಿನಂತಿ ಮಾಡ್ಕೊಳ್ತಿದ್ದೀನಿ.
ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಈ ಬೃಹತ್ ಸಮಾವೇಶಕ್ಕೆ ಆಗಮಿಸಿರುವ congress ಪಕ್ಷದ ಅಧ್ಯಕ್ಷರು ಹಾಗೂ ಸಾಮಾನ್ಯ ಜನರ, ಬಡ ಜನರ, ರೈತರ ಪರವಾಗಿ ನ್ಯಾಯವನ್ನ ಕೊಡ್ತಕ್ಕಂಥದ್ದಕ್ಕೆ ಅವರ ಪರವಾಗಿ ಧ್ವನಿಯನ್ನು ಎತ್ತುತ್ತಾ ಇರ್ತಕ್ಕಂಥ ನಮ್ಮೆಲ್ಲರ ನಾಯಕರಾದಂಥ ಸನ್ಮಾನ್ಯ Siddaramaiah ಕೂಡ ಬಂದಿದ್ದಾರೆ. ಈಗ ಮಾನ್ಯ Siddaramaiah ಸಾಹೇಬರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಸನ್ಮಾನ್ಯ Rahul Gandhi ಅವರೇ, ಮಾನ್ಯ Siddaramaiah ನವರೇ, ನಮ್ಮ ಅಭ್ಯರ್ಥಿ ಹಾಗೂ ಈ ಕ್ಷೇತ್ರದ ಸಂಸತ್ ಸದಸ್ಯರಾದಂತಹ ಪ್ರಕಾಶ್ ಹುಕ್ಕೇರಿ ಅವರೇ, ಜಿಲ್ಲಾ congress ಅಧ್ಯಕ್ಷರಾದಂತಹ ಚಿಂಗಲೆ ಅವರೇ, ಶಾಸಕ ಮಿತ್ರರಾಗಿರ್ತಕ್ಕಂಥ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರೇ, ಶಾಸಕರಾದಂತಹ ಗಣೇಶ್ ಹುಕ್ಕೇರಿ ಅವರೇ, ಮಹೇಶ್ ಕುಮಟಳ್ಳಿ ಅವರೇ ಹಾಗೂ ಎಐಸಿಸಿಯ ಕಾರ್ಯದರ್ಶಿ ಆಗಿರ್ತಕ್ಕಂಥ ಯಶೋಮತಿ ಠಾಕೂರ್ ಅವರೇ, ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ, ಶ್ರೀಮಂತ್ ಪಾಟೀಲ್ ರವರೇ, ಎಲ್ಲ ಶಾಸಕ ಮಿತ್ರರೇ, ಎಲ್ಲ ಮಾಜಿ ಶಾಸಕರೇ, ಮಹಾಂತೇಶ್ ಕೌಜಲ್ಗಿ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿ ಅಂಜಲಿ ನಿಂಬಾಳ್ಕರ್ ಅವರೇ ಹಾಗೂ ಪಕ್ಷದ ಎಲ್ಲ ಗಣ್ಯರೇ ಹಾಗೂ ಎಲ್ಲ ಮುಖಂಡರುಗಳೇ, ಈ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ಈ ಕ್ಷೇತ್ರದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ, ತಾವೆಲ್ಲ ಬಹಳ ಹೊತ್ತಿನಿಂದ ನಮ್ಮ ನಾಯಕರಾದಂಥ ಹಾಗೂ ಈ ಚುನಾವಣೆ ಆದ್ಮೇಲೆ ಈ ದೇಶದ ಚುಕ್ಕಾಣಿಯನ್ನ ಹಿಡಿಯತಕ್ಕಂಥದ್ದಕ್ಕೆ ಸಜ್ಜಾಗಿರ್ತಕ್ಕಂಥ ದೇಶದ ಭಾವಿ ಪ್ರಧಾನಮಂತ್ರಿಯಾದಂಥ Rahul Gandhi ಅವರಿಗೆ ಅವರ ಭಾಷಣವನ್ನು ಕೇಳಲಿಕ್ಕೆ ತಾವೆಲ್ಲ ಇಲ್ಲಿ ಬಹಳ ಹೊತ್ತಿನಿಂದ ಕೂತ್ಕೊಂಡಿದ್ದೀರಾ. ಹಾಗೂ ಮನೆ Siddaramaiah ನವರು ಕೂಡ ಬಂದಿದ್ದಾರೆ. ಇವತ್ತೀಗಾಗಲೇ ಬಹುಶಃ ಎಲ್ಲರೂ ಕೂಡ ಭಾಷಣ ಮಾಡಿದ್ದಾರೆ. congress ಪಕ್ಷ ಮತ್ತು ಜನತಾದಳ ಪಕ್ಷ ಸೇರಿ ಮೈತ್ರಿಯ ಸರ್ಕಾರ ರಚನೆ ಮಾಡಿ ಇವತ್ತು ನಾವು ಈ ಚುನಾವಣೆ ಎದುರಿಸ್ತಾ ಇದ್ದೇವೆ.
ನಿನ್ನೆ ಮೊದಲನೇ ಹಂತದ ಚುನಾವಣೆ ಮುಕ್ತಾಯ ಆಗಿದೆ. ಸುಮಾರು 14 ಕ್ಷೇತ್ರಗಳಲ್ಲಿ ಈ ಚುನಾವಣೆ ಆಗಿದೆ. ನಾನು ನಿಮಗೆ ಹೇಳೋದಕ್ಕೆ ಬಹಳ ಸಂತೋಷದಿಂದ ಬಯಸ್ತಾ ಇದ್ದೇನೆ. ಈ 14 ಕ್ಷೇತ್ರಗಳಲ್ಲಿ congress ಮತ್ತು ಜೆಡಿಎಸ್ ಎರಡೂ ಸೇರಿ ಸುಮಾರು 11 ಖಚಿತವಾಗಿ ಗೆದ್ದೇ ಗೆಲ್ಲುತ್ತೆ. ಆ ರೀತಿಯಾದಂತಹ ಒಂದು ವಾತಾವರಣ ನಿರ್ಮಾಣ ಆಗಿರ್ತಕ್ಕಂಥದ್ದು.